ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ಮಾಹಿತಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ನೋಂದಣಿ ಯಾವ ರೀತಿ ಮಾಡ್ಕೊಳ್ಬೇಕು ಮತ್ತು ಇದಕ್ಕೆಲ್ಲ ಯಾವ ದಾಖಲಾತಿಗಳು ಬೇಕಾಗುತ್ತೆ, ಯಾರೆಲ್ಲ ಈ ಒಂದು ಕಾರ್ಮಿಕ ಕಾರ್ಡನ್ನ ಮಾಡಿಸ್ಕೊಳ್ಬೋದು, ಇದರಿಂದ ಪ್ರಯೋಜನಗಳು ಏನು ಅನ್ನೋದು ಈ ವಿಡಿಯೋದಲ್ಲಿ ಪೂರ್ಣ ಮಾಹಿತಿ ನಾನು ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನಿಮಗೆ ಏನಾದರೂ ಈ ಒಂದು ಕಾರ್ಡ್ ಮಾಡಿಸ್ಬೇಕಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ, ಈ ಸಂಪೂರ್ಣವಾದಂಥ ಮಾಹಿತಿ ನೀವು ತಿಳಿದುಕೊಳ್ಳಿ. ನೀವು ಕೂಡ ಒಂದು ಲೇಬರ್ ಕಾರ್ಡ್ ಮಾಡಿಸ್ಕೊಳ್ಬೋದು ಸ್ನೇಹಿತರೆ. ಇದರಿಂದ ಬೆನಿಫಿಟ್ ಕೂಡ ಏನು ಸಿಗುತ್ತೆ ಅನ್ನೋದು ಕೂಡ ನಾನು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೇನೆ. ಹಾಗೆ ಮಾಹಿತಿ ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರೂ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಬನ್ನಿ ಮಾಹಿತಿನ ಶುರು ಮಾಡೋಣ. ಸ್ನೇಹಿತರೆ, ನೀವು ನೋಡ್ಬೋದು, ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಈ ರಾಜ್ಯ ಸರ್ಕಾರದ ಒಂದು ಇಲಾಖೆಯಿಂದ ನೀವು ಉಚಿತವಾದಂಥ ಒಂದು ಲೇಬರ್ ಕಾರ್ಡ್ ಮಾಡ್ಕೊಳ್ಬೋದು. ಅದೇ ರೀತಿಯಾಗಿ ತುಂಬ ಒಂದು ಬೆನಿಫಿಟ್ಗಳು ಈ ಒಂದು ಇಲಾಖೆಯಲ್ಲಿ ನಿಮಗೆ ಸಿಗುವಂಥದ್ದು. ಆದರೆ ಎಲ್ಲರೂ ಕೂಡ ಒಂದು ಕಾರ್ಡನ್ನ ಮಾಡ್ಕೊಳ್ಳೋಕ್ಕೆ ಬರೋದಿಲ್ಲ. ಅದಕ್ಕೆ ಯಾರು ಅರ್ಹರಿರ್ತೀರ ಅಂಥವ್ರು ಮಾತ್ರ ಏನು ಕೆಲಸ ಮಾಡೋರು ಮಾಡಿಸ್ಕೊಳ್ಬೋದು ಅಂತ ಅದನ್ನು ಕೂಡ ತಿಳಿಸ್ಕೊಡ್ತೇನೆ. ಬನ್ನಿ ಮಾಹಿತಿನ ತಿಳ್ಕೊಳ್ಳೋಣ. ಸ್ನೇಹಿತರೆ, ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ, ಕರ್ನಾಟಕ ಸರ್ಕಾರ ಈ ಒಂದು ಅಫಿಷಿಯಲ್ ವೆಬ್ಸೈಟ್ ನಿಮಗೆ ಓಪನ್ ಮಾಡಿದ್ದೀನಿ, ನೋಡ್ಬೋದು. ಈ ವೆಬ್ಸೈಟಲ್ಲಿ ನಿಮಗೆ ಮೊದಲಿಗೆ ನೀವು ನೋಂದಣಿ ಯಾವ ರೀತಿ ಮಾಡಿಕೊಳ್ಳೋದಂತ ತಿಳಿದುಕೊಳ್ಳೋಣ ಸ್ನೇಹಿತರೆ. ನೀವು ನೋಂದಣಿ ಮಾಡಬೇಕಂತಂದರೆ 4 ರೀತಿಯಾಗಿ ನೀವು ನೋಂದಣಿ ಮಾಡ್ಕೊಳ್ಬೋದು. ಮಾಲೀಕರು, ಗುತ್ತಿಗೆದಾರರು, ಕಟ್ಟಡ ಅಥವಾ ನಿರ್ಮಾಣ ಕಾರ್ಮಿಕರ ತೊಡಗಿಸಿಕೊಂಡಿರುವ ಬಗ್ಗೆ ಕಾರ್ಮಿಕರು ನೀಡುವ ಒಂದು ಫಾರಂ ಬರುತ್ತೆ. ಆ ಫಾರಂ ಕೂಡ ನೀವು ಅಟ್ಯಾಚ್ ಮಾಡಿ ನೀವು ಮಾಡಿಸಿಕೊಳ್ಬೋದು. ಮತ್ತು ಕಾರ್ಮಿಕನು ಕಟ್ಟಡ ಕಾಮಗಾರಿಯಲ್ಲಿ ಕೆಲಸ ಮಾಡುತ್ತಿರುವವರ ಬಗ್ಗೆ ನೋಂದಾಯಿತ ಆ ಸಂಘದವರ ಕಡೆಯಿಂದ ಕೂಡ ಸಹಿನ ಮಾಡಿಸ್ಕೊಳ್ಬೋದು. ಆ ಫಾರಂ ಕೂಡ ಇರುತ್ತೆ. ಮತ್ತು ಕಾರ್ಮಿಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರಿಗೆ ಕೆಲಸದಲ್ಲಿ ಮಾಡುತ್ತಿರುವ ಬಗ್ಗೆ ಕಾರ್ಮಿಕ ಅಧಿಕಾರಿ, ಹಿರಿಯ ನಿರೀಕ್ಷಕರ, ಕಾರ್ಮಿಕರು ಮತ್ತು ಅಲ್ಲೇ ಒಂದು ಆಫೀಸಿನಲ್ಲಿ ನೀವು ಈ ಒಂದು ಸಿಗ್ನೇಚರ್ನ ಮಾಡಿಸ್ಕೊಂಡು ನೀವು ಕಾರ್ಮಿಕ ಕಟ್ಟಡ ಇಲಾಖೆಯಲ್ಲಿ ಹೋಗಿ ನೀವು ನೋಂದಣಿ ಮಾಡ್ಕೊಳ್ಬೋದು. ಮತ್ತು ಉದ್ಯೋಗ ಪ್ರಮಾಣ ಪತ್ರ ಗ್ರಾಮ ಪಂಚಾಯಿತಿ ಆಗಿರ್ಬೋದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಕಟ್ಟಡ ಅಥವಾ ನಿರ್ಮಾಣ ಕಾರ್ಮಿಕ ಕೆಲಸದಲ್ಲಿ ಮಾಡಿರುವ ಬಗ್ಗೆ ಪಂಚಾಯಿತಿ ಅಭಿವೃದ್ಧಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯಿಂದ ಕೂಡ ನೀವು ಸಹಿನ ಮಾಡಿಸಿಕೊಂಡು ನೀವು ಒಂದು ಲೇಬರ್ ಕಾರ್ಡ್ಗೆ ಒಂದು ನೋಂದಣಿ ಮಾಡಿಕೊಳ್ಬೋದು ಸ್ನೇಹಿತರೆ. ಇಷ್ಟು ಆದಮೇಲೆ ಇದಕ್ಕೆ ದಾಖಲಾತಿಗಳು ಏನೇನು ಬೇಕು ಅಂತ ನಿಮಗೂ ಕೂಡ ಗೊತ್ತಾಗಬೇಕಂದ್ರೆ ಇಲ್ಲಿ ನೋಡ್ಬೋದು ಮಾರ್ಗಸೂಚಿಗಳು. ಇದಕ್ಕೆ ಉದ್ಯೋಗ ದೃಢೀಕರಣ ಪತ್ರ, ಆಧಾರ್ ಕಾರ್ಡ್, ರೇಷನ್ ಕಾರ್ಡು ಮತ್ತು ವಯಸ್ಸಿನ ದೃಢೀಕರಣ ಇದ್ದರೆ ನೀವು ಒಂದು ಫೋಟೋ ಮತ್ತು ಬ್ಯಾಂಕ್ ಪಾಸ್ಬುಕ್ ಇಷ್ಟು ಇತ್ತು ಅಂದರೆ ನೀವು ನೋಂದಣಿ ಮಾಡಿಕೊಳ್ಬೋದು. ಇದು ನೋಂದಣಿ ಆದಮೇಲೆ ನಿಮಗೆ 45 ದಿನದಲ್ಲಿ ನಿಮಗೆ ಒಂದು ಲೇಬರ್ ಕಾರ್ಡ್ ಪ್ರಿಂಟೌಟ್ ನೀಡ್ತಾರಂತಲೇ ಹೇಳ್ಬೋದು. ಇದು ಆ ಅರ್ಜಿನ ಸಲ್ಲಿಸ್ಬೇಕಂದ್ರೆ ನೀವು ಲೇಬರ್ ಆಫೀಸಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ನೀವು ಇಷ್ಟೆಲ್ಲ ಫಾರಮ್ಗಳಿಗೆ ಸಹಿ ಮಾಡಿಸ್ಕೊಂಡು ನಿಮ್ಮ ದಾಖಲೆಗಳು ಎಲ್ಲ ಅಟ್ಯಾಚ್ ಮಾಡಿ ನೀವು ಗ್ರಾಮ 1, ಕರ್ನಾಟಕ 1, ಬೆಂಗಳೂರು 1 ಈ ಒಂದು ಗ್ರಾಮ 1, ಬೆಂಗಳೂರು 1, ಕರ್ನಾಟಕ 1 ಇಷ್ಟರಲ್ಲಿ ನೀವು ಬೇಕಂದರೆ ನಿಮ್ಮ ದಾಖಲೆಗಳು ನೀಡಿ ಒಂದು ಲೇಬರ್ ಕಾರ್ಡನ್ನ ಪಡೆದುಕೊಳ್ಬೋದು. ಇಲ್ಲಿ ಅರ್ಜಿ ಶುಲ್ಕ ಫ್ರೀ ಆಗಿರುತ್ತೆ. ಅರ್ಜಿ ಸಲ್ಲಿಸಿ ನೋಂದಣಿ ಅಧಿಕಾರಿಗಳಿಂದ ನೀವು ಆಮೇಲೆ ಪ್ರಿಂಟೌಟ್ನ ಪಡ್ಕೊಳ್ಬೋದು. ಅಥವಾ ಅಲ್ಲಿ ಅಪ್ರೂವಲ್ ಆದ ತಕ್ಷಣ ನೀವು ಎಲ್ಲಿ ಅರ್ಜಿ ಸಲ್ಲಿಸಿರ್ತೀರ ಅಲ್ಲಿ ನಿಮಗೆ ಒಂದು ಪ್ರಿಂಟೌಟ್ನ ಕೊಡ್ತಾರಂತಲೇ ಹೇಳ್ಬೋದು. ಇದರಿಂದ ನಿಮಗೆ ಸಿಗುವಂಥ ಒಂದು ಬೆನಿಫಿಟ್ ಏನೇನಂತ ನೋಡೋದಾದರೆ, ಇದು ಮಹಿಳೆಯರಿಗೆ ಆಗಿತ್ತು. ಮಹಿಳೆಯರು ಒಂದು ವೇಳೆ ಮಹಿಳೆಯರು ಒಂದು ಲೇಬರ್ ಕಾರ್ಡನ್ನ ಮಾಡಿಸ್ಕೊಂಡಿದ್ರೆ ಅವರಿಗೆ ಪಿಂಚಣಿ ಸೌಲಭ್ಯ ಸಿಗುತ್ತೆ. ಅಂದರೆ 60 ವರ್ಷ ಆದ ನಂತರ ಅವರಿಗೆ ಪ್ರತಿ ತಿಂಗಳು 3,000 ರೂಪಾಯಿ ಬರುತ್ತೆ. ಮತ್ತು ಅಪಘಾತ ಪರಿಹಾರ ಅಂತೇಳಿ ನೀವು ಒಂದು ಕಟ್ಟಡ ಕಾರ್ಮಿಕರಾಗಿ ನೀವು ಎಲ್ಲಿಯಾದರೂ ಕೆಲಸ ಕಾರ್ಯನಿರ್ವಹಿಸ್ತಾ ಇರುವಂಥ ಸಂದರ್ಭದಲ್ಲಿ ನಿಮಗೆ ಯಾವುದೇ ಒಂದು ಅಪಘಾತ ಆಗಿ ನೀವು ಮೃತಪಟ್ಟಂಥ ಸಂದರ್ಭದಲ್ಲಿ ನಿಮಗೆ ಇಲಾಖೆಯಿಂದ 5,000 ರೂಪಾಯಿ, ಇದು ಸಾರಿ 5 ಲಕ್ಷ ರೂಪಾಯಿ ನಿಮಗೆ ನಿಮ್ಮ ಕುಟುಂಬದವರಿಗೆ ಸಿಗುವಂಥದ್ದು. ಇದು ಒಂದು ಬೆನಿಫಿಟ್ಟು. ಮತ್ತು ವೈದ್ಯಕೀಯ ಸಹಾಯಧನ ಮತ್ತು ಕಾರ್ಮಿಕ ಆರೋಗ್ಯ ಭಾಗ್ಯ ಅಂತೇಳಿ ಈಗ ಸೌಲಭ್ಯ ಕೂಡ ಸಿಗುತ್ತೆ. ಅಂದರೆ ನಿಮಗೆ ಏನಾದರೂ ಆರೋಗ್ಯ ಸರಿ ಇಲ್ಲ ಅಂತಂದರೆ, ನೀವು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ರಿ ಅಂತಂದರೆ, 24 ಗಂಟೆಗಿಂತ ಹೆಚ್ಚು ಒಂದು ಅಡ್ಮಿಟ್ ಇದ್ದರೆ ಅಂಥ ಸಂದರ್ಭದಲ್ಲಿ ನೀವು ಏನು ಆಸ್ಪತ್ರೆಯಲ್ಲಿ ಬಿಲ್ಗಳು ಅಟ್ಯಾಚ್ ಮಾಡಿ ನೀವು ಅರ್ಜಿ ಸಲ್ಲಿಸಬೇಕು. ಇದು ಅರ್ಜಿ ಸಲ್ಲಿಸಿದ್ರೆ ನಿಮಗೆ ಎಷ್ಟು ಒಂದು ಖರ್ಚು ವೆಚ್ಚಗಳು ಆಗಿರುತ್ತೆ, ಅದೆಲ್ಲ ಬಿಲ್ಗಳು ನೀವು ನೀಡಿದಂಥ ಸಂದರ್ಭದಲ್ಲಿ ನಿಮಗೂ ಅದ್ರ ಒಂದು ಬಿಲ್ನ ಪಾವತಿ ಅದೇ ಒಂದು ಇಲಾಖೆಯಿಂದ ಮಾಡ್ತಾರಂತಲೇ ಹೇಳ್ಬೋದು. ಮತ್ತು ಮಹಿಳೆಯರಿಗೆ ತಾಯಿ ಮಗು ಸಹಾಯ ಹಸ್ತ ಅಂತೇಳಿ ಇದು ಕೂಡ ಸೌಲಭ್ಯ ಸಿಗುತ್ತೆ. ಅಂದರೆ ಮಗುವಿನ ಆರೈಕೆಗೋಸ್ಕರ 3 ವರ್ಷದವರೆಗೆ ಪ್ರತಿ ತಿಂಗಳು 500 ರೂಪಾಯಿಯಂತೆ 3 ವರ್ಷದವರೆಗೆ ಒಂದು ಮಗುವಿನ ಆರೈಕೆಗೋಸ್ಕರ ಅಂತೇಳಿ ಇಲಾಖೆಯಿಂದ ಪ್ರತಿ ತಿಂಗಳು 500 ರೂಪಾಯಿಯಂತೆ 3 ವರ್ಷದವರೆಗೆ ನೀಡ್ತಾರೆ ಸ್ನೇಹಿತರೆ. ಮತ್ತು ಹೆರಿಗೆ ಸೌಲಭ್ಯಕ್ಕೆ ತಾಯಿ ಲಕ್ಷ್ಮಿ ಬಾಂಡ್ ಅಂತೇಳಿ ಮದುವೆ ಇದು ಮಹಿಳೆಯರಿಗೆ ಏನು ಡೆಲಿವರಿ ಆದಂಥ ಸಂದರ್ಭದಲ್ಲಿ ಆ ಒಂದು 50,000 ರೂಪಾಯಿ. ಮೊದಲು ಹೆಣ್ಣಿಗೆ 30, ಗಂಡು ಹುಟ್ಟಿದರೆ 20 ಅಂತೇಳಿ ನಿಯಮ ಇತ್ತು. ಅದು ಈಗ ಚೇಂಜಸ್ ಆಗಿದೆ. ಯಾವುದೇ ಒಂದು ಗಂಡಾಗಲಿ ಹೆಣ್ಣಾಗಲಿ, ಹೆಣ್ಣು ಹುಟ್ಟಿದ್ರು ಕೂಡ ಪ್ರತಿಯೊಬ್ಬರಿಗೂ 50,000 ರೂಪಾಯಿ ಸಿಗುವಂಥದ್ದು ಬಾಂಡ್, ಈ ಒಂದು ತಾಯಿ ಲಕ್ಷ್ಮಿ ಬಾಂಡ್ ಅಂತೇಳಿ. ಮದುವೆ ಸಹಾಯಧನ ಅಂತೇಳಿ ಇಬ್ಬರು ಮಕ್ಕಳ ಮದುವೆ ಅಥವಾ ಯಾರು ಅರ್ಜಿದಾರರಾಗಿರ್ತಾರೆ ಅವರು ಕೂಡ ಮದುವೆ ಆಗದೆ ಮೊದಲೇ ಲೇಬರ್ ಕಾರ್ಡ್ ಮಾಡಿಸ್ಕೊಂಡಿದ್ರೆ ಅಂಥವ್ರಿಗೆ, ಮೊದಲೇ ಕಟ್ಟಡ ಕಾರ್ಮಿಕರಾಗಿದ್ದರೆ ಅಂಥವ್ರಿಗೂ ಕೂಡ ಮದುವೆಗೆ 60,000 ರೂಪಾಯಿ ಸಿಗುತ್ತೆ. ಮತ್ತು ಅವರ ಮಕ್ಕಳ ಮದುವೆಗೆ ಕೂಡ 60,000 ರೂಪಾಯಿ, ಇಬ್ಬರು ಮಕ್ಕಳ ಮದುವೆಗೆ 60,000 ರೂಪಾಯಿ ಸಿಗುವಂಥದ್ದು ಸ್ನೇಹಿತರೆ. ಇದು ಒಂದು. ಮತ್ತು ಪ್ರಮುಖ ವೈದ್ಯಕೀಯ ವೆಚ್ಚ ಅಂತೇಳಿ ಯಾವುದಾದ್ರೂ ಆಪ್ರೇಷನು ಅದು ಇದು ಅಂತ ಹಾಸ್ಪಿಟ್ಲಲ್ಲಿ ನೀವು ಇದ್ದರೆ ಅದರ ಒಂದು ಖರ್ಚು ವೆಚ್ಚಗಳು ಸರ್ಕಾರನೇ ಭರಿಸುತ್ತದೆ. ಮತ್ತು ಶೈಕ್ಷಣಿಕ ಧನ ಸಹಾಯ ಅಂತೇಳಿ ಕಾರ್ಮಿಕರು ಯಾರಾಗಿರ್ತಾರೆ ಅವರ ಮಕ್ಕಳ ಒಂದು ಶಿಕ್ಷಣಕ್ಕಾಗಿ ವರ್ಷ ವರ್ಷ ಇಂತಿಷ್ಟು ಅಂತ ಅಮೌಂಟ್ ಅವರ ಮಕ್ಕಳಿಗೆ ನೀಡುತ್ತೆ ಸರ್ಕಾರದ ಕಡೆಯಿಂದ ಅಥವಾ ಇಲಾಖೆ ಕಡೆಯಿಂದ ಅಂತಲೇ ಹೇಳ್ಬೋದು. ದುರ್ಬಲತೆ ಪಿಂಚಣಿ ಅಂತೇಳಿ ಸಿಗುತ್ತೆ. ಅಂದರೆ ದುರ್ಬಲತೆ ಏನಾದರೂ ಕಾರ್ಮಿಕರು ದುರ್ಬಲರಾಗಿದ್ದರೆ ಅಂಥವ್ರಿಗೆ ಒಂದು ಪಿಂಚಣಿ ಕೂಡ ಅವ್ರಿಗೆ ಸಿಗುತ್ತೆ. ಅಂತ್ಯಕ್ರಿಯೆ ವೆಚ್ಚ ಅಂತೇಳಿ ಕಾರ್ಮಿಕರು ಮೃತಪಟ್ಟಂಥ ಸಂದರ್ಭದಾಗ ಒಂದು ಅಂತ್ಯಕ್ರಿಯೆ ವೆಚ್ಚ ಅಂತೇಳಿ ಮತ್ತು ಅನುಗ್ರಹ ರಾಶಿ ಅಂದರೆ ಒಂದು ಸತ್ತಂಥ ಸಂದರ್ಭದಲ್ಲಿ ಕಾರ್ಮಿಕರು ಸತ್ತರೆ ಅಂಥವ್ರಿಗೆ 71,000 ರೂಪಾಯಿ ಸಹಾಯಧನ ಸಿಗುತ್ತೆ. ಮತ್ತು BMTC bus, ಬೆಂಗಳೂರಲ್ಲಿ ಕಾರ್ಮಿಕರು ಇದ್ದರೆ ಅವರು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಕಾರ್ಯನಿರ್ವಹಿಸ್ತಾರೆ, ಅಂದರೆ ಕಾಮಗಾರಿಗೆ ಹೋಗಿರ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಅವರು ಉಚಿತವಾಗಿ BMTC ಬಸ್ನಲ್ಲಿ ಓಡಾಡೋಕ್ಕೆ ಒಂದು ಬೆಂಗಳೂರಲ್ಲಿ ಇರುವಂಥವ್ರಿಗೆ ಒಂದು ಪಾಸ್ ವಿತರಣೆ ಮಾಡ್ತಾರೆ. ಅದನ್ನು ಕೂಡ ನೀವು ಆಧಾರ್ ಕಾರ್ಡ್ ತೆಗೆದುಕೊಂಡು ಅಲ್ಲಿ BMTC ಒಂದು ಏನು ಇರುತ್ತಾರೆ ನೋಡಿ, ಅಲ್ಲಿ ಆಫೀಸಿನಲ್ಲಿ ಹೋಗಿ ನೀವು ಒಂದು ಪಾಸನ್ನ ಪಡ್ಕೊಳ್ಬೋದು. ಮತ್ತು ಇಷ್ಟು ನಿಮಗೆ ಇಲ್ಲಿ ಸೌಲಭ್ಯ ಸಿಗುವಂಥದ್ದು ಕಾರ್ಮಿಕರ ಒಂದು ಇಲಾಖೆ ಕಡೆಯಿಂದ. ಏನಾದರೂ ನೀವು ಕಟ್ಟಡ ಕಾರ್ಮಿಕರಾಗಿದ್ದು ಇನ್ನೂ ಕೂಡ ನೀವು ಒಂದು ಕಾರ್ಮಿಕ ಕಾರ್ಡ್ ಮಾಡಿಸ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ನೀವು ಕಾರ್ಮಿಕ ಕಾರ್ಡ್ಗೆ ನೋಂದಣಿ ಮಾಡಿಕೊಳ್ಳಿ. ಯಾಕಂತಂದರೆ ತುಂಬ ಒಂದು ಸೌಲಭ್ಯ ಸಿಗುವಂಥದ್ದು ಇದು. ಯಾರಾದರೂ ಅನಗತ್ಯವಾಗಿ ಸುಮ್ಮನೆ ವೇಸ್ಟ್, ನೀವು ಕೂಡ ಕಾರ್ಮಿಕರಾಗಿಲ್ಲದಿದ್ದರೂ ಕೂಡ ನೀವು ಮಾಡಿಕೊಳ್ಳಿಕ್ಕೆ ಬರೋದಿಲ್ಲ. ದಯವಿಟ್ಟು ಆ ರೀತಿ ಯಾರು ಮಾಡಿಕೊಳ್ಳಕ್ಕೆ ಹೋಗಬೇಡಿ. ಏನು ಕಾರ್ಮಿಕರಾಗಿದ್ದರೆ ಮಾತ್ರ ಮಾಡಿಸ್ಕೊಳ್ಳಿ.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಒಂದು ಇನ್ಫಾರ್ಮೇಷನ್ ಜೊತೆ ಮತ್ತೆ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುವಂಥ ಪ್ರಯತ್ನ ಮಾಡ್ತೇನೆ. ಮತ್ತು ಯಾವುದಾದ್ರೂ ವಿಡಿಯೋ ಬೇಕಾದರೆ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ನೋಡಿದಾಗ.